ಅಳಿಯ ನಮಸ್ಕಾರ ಕಣ್ಣಳಿಯ, ಚೆನ್ನಾಗಿದ್ದೀಯಾ? ಓಹೋ ಗೌಡ್ರು ಚೆನ್ನಾಗಿದ್ದೀನಿ ಗೌಡ್ರೆ, ನೀವೆಲ್ಲರೂ ಚೆನ್ನಾಗಿದ್ದೀರಾ? ಏನು ಅಪರೂಪಕ್ಕೆ ನೆಂಟ್ರೆಲ್ಲ ನಮ್ಮನೆ ಕಡೆ ಬಂದಿದ್ದೀರಲ್ಲ, ಏನು ಸಮಾಚಾರ? ಏನಿಲ್ಲ ಕಣ್ಣಳಿಯ, ನಿನ್ನ ಮಾತಾಡಿಸ್ಕೊಂಡು ಹೋಗೋಣ ಅಂತಾನೆ ಬಂದ್ವಿ. ಹಾ ಮಾವ ಚೆನ್ನಾಗಿದ್ದೀರಾ ನೀವು? ಬನ್ನಿ ಕುತ್ಕೊ ಬನ್ನಿ. ಏ ಚೇರ್ ಹಾಕಿ ಒಂದೆರಡು. ಹ್ಞೂ ಕುಮಾರಣ್ಣ, ನಾನು ಚೆನ್ನಾಗಿದ್ದೀನಿ, ನೀವೆಲ್ಲ ಚೆನ್ನಾಗಿದ್ದೀರಾ? ಏಯ್ ಏನ್ ನಿಂತ್ಕೊಂಡು ನೋಡ್ತಿದ್ಯಲ್ಲೇ, ಹೋಗಿ ಕಾಫಿ ಮಾಡ್ಕೊಂಬ ಹೋಗಿ, ಎಲ್ಲರೂ ಬಂದಿದ್ದಾರೆ, ಬೇಗ ಹೋಗು. ಏ ಏ ಏ ಕುಮಾರಣ್ಣ, ಕುಮಾರಣ್ಣ ಏನ್ ಬೇಡ, ಏನ್ ಕಾಫಿ ಟೀ ಏನು ಬೇಡ, ಎಲ್ಲ ಮುಗಿಸ್ಕೊಂಡ್ ಬಂದಿದೀವಿ. ನಿಮ್ ಹಂಗೆ ಒಂಚೂರು ಮಾತಾಡ್ಕೊಂಡು ಹೋಗೋಣ ಅಂತ ಬಂದ್ವಿ ಅಷ್ಟೇನ. ಹಾಂ ಏನಿಲ್ಲ, ನಿನ್ ಕಾಫಿ ಟೀ ನಾವೇನು ಕುಡಿಯೋ ಪರಿಸ್ಥಿತಿ ನಾವಿಲ್ಲ, ನಾವು ರಪ್ಪನೂರಿಗೆ ಹೋಗ್ಬೇಕು. ನೀವು ತಲೆ ಕೆಡಿಸ್ಬಿಡಿ. ಅಮ್ಮಯ್ಯ ಚಂದ್ರಮ್ಮ ಬರಮ್ಮ, ಏನು ಬೇಡ ಬರಮ್ಮ, ಕಾಫಿನೂ ಬೇಡ ಟೀನೂ ಬೇಡ ಎತ್ತು ಬೇಡ ಬಾ, ನಮಗೆ ನೀನು ಚೆನ್ನಾಗಿರ್ಬೇಕಣಮ್ಮ, ಬಾ ಇಲ್ಲಿ. ಸೀನಪ್ಪರೇ ಇರ್ಲಿ, ಏನು ತೊಂದರೆ ಇಲ್ಲ, ನಮ್ಗೇನು ತೊಂದರೆ ಆಗಲ್ಲ, ಮಾಡ್ಕೊಂಬರ್ತಾಳೆ ಬಿಡಿ ಕಾಫಿನ. ಅಳಿಯ ಕೂಕಳಳಿಯ, ಯಾಕೆ ನಿಂತ್ಕೊಂಡೆ ಮಾತಾಡ್ತೀಯ, ಕೂಕ. ಹಾಂ ಹೇಳ್ರಿ ಗೌಡ್ರೆ, ಇವಾಗ ಏನು ಸಮಾಚಾರ? ನಮ್ಮನೆ ಕಡೆಗೆ ಬಂದಿದ್ದೀರಾ, ಮಾವನ್ ಕರ್ಕೊಂಡು ಸೀನಪ್ಪನ ಕರ್ಕೊಂಡು ನೀವು ಮೂವರು ಬಂದಿದ್ದೀರಾ ಅಂದರೆ ಏನೋ ಬಹಳ ಮುಖ್ಯವಾದಂಥ ವಿಚಾರನೇ ಇರುತ್ತೆ. ಏನು ಸಮಾಚಾರ ಹೇಳ್ರಿ? ಏನಿಲ್ಲ, ನಾನೆಲ್ಲ ಹೇಳ್ತೀನಿ ಕುಮಾರಣ್ಣ, ನಾನು ಹೇಳ್ತೀನಿ ತಡಿ ಒಂದ್ರ ಒಟ್ಟು. ಲೇ ಲೇ ಸೀನಾ, ಒಂದ್ರ ಒಟ್ಟು ಒಂದ್ರ ಒಟ್ಟು ಸುಮ್ಮನಿರ್ಲ, ತಡಿಲ್ಲ ಒಂದ್ರ ಒಟ್ಟು. ಯಾರ ಹತ್ರ ಹೆಂಗೆ ಮಾತಾಡ್ಬೇಕು ಅಂಬೋದು ಒಂದು ಈಟ್ ಕಲ್ತ್ಕೊಳ್ಳ ನೀನು. ಹಾಂ ಯಪ್ಪ ಕುಮಾರಣ್ಣ ಒಂದ್ರ ಒಟ್ಟು ಘನತೆ ಗೌರವ ಇಕ್ಕೊಂಡಿರೋ ವ್ಯಕ್ತಿ. ಹಾಂ ದುಡ್ನಾಗ ಪಡ್ನಾಗ ಇದೆ, ನೀನು ಸುಮ್ಮನಿರ್ಬೇಕು. ಅಲ್ಲಿ ಊರಾಗ ಮಾತಾಡ್ದಂಗೆ ಇವ್ರು ಮಂತಾಗ ಮಾತಾಡಂಗಿಲ್ಲ. ನೀನು ಮಾತಾಡೋ ಟೈಮ್ ಬರ್ತೈತಿ, ಅವಾಗ ನೀನು ಮಾತಾಡಿವಿಂತೆ, ಸುಮ್ಮನಿರು. ಈಗ ನಾನು ಮಾತಾಡ್ತೀನಿ, ಒಂದ್ರ ಒಟ್ಟು ಸುಮ್ಮನಿರು. ಆಯ್ತು ಗೌಡ್ರೆ, ನೀವೆಷ್ಟೇ ಆದರೂ ಬಿಳೆ ತಲೆರು, ನಿಮ್ಗಾಲೆ ವಯಸ್ಸಾಗೈತೆ, ಅನುಭವನೂ ಜಾಸ್ತಿ. ಮಾತಾಡ್ರಿ, ನೀವೆಲ್ಲ ಮಾತಾಡ್ರಿ, ಆಮೇಲೆ ಒಂದೆರಡು ಪಾಯಿಂಟ್ ನಾನು ಮಾತಾಡ್ತೀನಿ. ಹೆಂಗ ಮಾತಾಡ್ರಿ ಗೌಡ್ರೆ ನೀವೇ ಫಸ್ಟ್. ಕುಮಾರಣ್ಣ ಈಗ ಹೇಳ್ತೀನಿ ನೋಡ್ರಿ, ವಿಚಾರ ಹೇಳ್ತೀನಿ. ತಿರ್ಗಾ ತಾಸ ಗೂಸಿ ಹಿಂದು ಮುಂದು ನನಗೆ ಮಾತಾಡೋದು ಅಭ್ಯಾಸ ಇಲ್ಲ ಮೊದ್ಲಿಂದನೂ. ಹ್ಞೂ ಚಂದ್ರಮ್ಮ ಮೊನ್ನೆ ಮಂತಕ್ಕೆ ಬಂದ್ಬಿಟ್ಟು ಅದು ಇದು ಅಂತನ ಕೇಳ್ತಿತ್ತು. ಅದೇ ನಮ್ಮಪ್ಪನ ಆಸ್ತಿಗೆ ನನಗೂ ಭಾಗ ಬೇಕು, ಇರೋದೊಂದು ಎಕರೆಗೆ ನಾನು ಭಾಗ ಕೇಳ್ತೀನಿ, ನನಗೆ ಭಾಗ ಕೊಡಲೇಬೇಕು, ಹಂಗೆ ಹಿಂಗೆ ಅಂತ ಹೇಳ್ತಾ ಹೇಳ್ತಾ ಹೇಳ್ತಾನ ಅಮ್ಮಣ್ಣಿ ಯಾಕೆ ಕಣ್ಣೀರು ಹಾಕೇ ಬಿಟ್ಲು. ಹ್ಞೂ ಅದೇ ನಾನು ಮಾತಾಡೋದು ಏನು ಅಂತಂದರೆ ಕುಮಾರಣ್ಣ, ಈಗ ನನಗೆ ಇವನು ರಾಮಕೃಷ್ಣ ಬೇರೆ ಅಲ್ಲ, ನೀನು ಬೇರೆ ಅಲ್ಲ ನನಗೆ. ಇಬ್ಬರು ನನಗೆ ಇವನು ಅಣ್ತಮ್ಮ, ನೀನು ನೆಂಟ ಅಷ್ಟೇ. ಇಬ್ಬರಿಗೂ ಒಳ್ಳೇದಾಗಬೇಕು ಅಂಬೋದೇ ಕಣ್ರಿ ನನಗೆ ಇರೋದು. ಯಾರಿಗೂ ಅನ್ಯಾಯ ಮಾಡಬೇಕು, ಯಾರ ತಲೆ ಮನೆ ತೆಗಿಬೇಕು, ಯಾರ ತಲೆ ಮೇಲೆ ಕೈಗೆ ನಾನು ಆಸ್ತಿ ಮಾಡ್ಕೋಬೇಕು, ಅವೇನೂ ಇಲ್ಲ ಕಣ್ ಕುಮಾರಣ್ಣ, ಹೇಳ್ತೀನಿ ಕೇಳು. ಹಾಂ, ನಮ್ಮಪ್ಪ ತಾತ ಮುತ್ತಾತನ ಕಾಲದಿಂದನೂ ನಾವು ಗೌಡಾಳಿಕೆ ಮಾಡ್ಕೊಂಬಂದರು. ಒಂದು ಪಕ್ಷ ನಮಗೆ ಅನ್ಯಾಯ ಆದ್ರೂ ಪರವಾಗಿಲ್ಲ, ಜನಗಳಿಗೆ ನ್ಯಾಯ ಕೊಡಬೇಕು ಅಂತಕ್ಕಂಥದ್ದು ನಮಗೆ ಮನಸ್ನಾಗ ಐತೆ ಕುಮಾರಣ್ಣ. ಹಾಂ, ಈಗ ಈ ಸಿಕ್ ಬರ್ತೀನಿ. ಚಂದ್ರಮ್ಗೆ ನೀವೇ ಹೇಳಿ ಕಳಿಸಿರೆ ಇಲ್ಲ ಆ ಮಗನೇ ಬಂತೆ ಆ ಆಸ್ತಿ ಕೇಳಕ್ಕೆ? ನನಗದೊಂದು ತಲೆಗೆ ಓಡ್ತಾ ಐತೆ, ನೀವು ಹೇಳ್ರಿ. ನೀವು ಹೇಳಿ ಕಳಿಸಿರು ನನಗೇನು ಬೇಜಾರಿಲ್ಲ, ಆ ಒಮ್ಮಣ್ಣಿ ಬಂದು ಕೇಳಿರು ನನಗೇನು ಬೇಜಾರಿಲ್ಲ. ಹಾಂ, ಹೇಳ್ರಿ, ಏನು ವಾತಾವರಣ ಐತೆ? ಯಾಕೆ ಚಂದ್ರಮ್ ಬಂದು ಇರೋದೊಂದು ಎಕರೆಗೆ ಅರ್ಧ ಎಕರೆ ನನಗೆ ಬಾಗಬೇಕು ಅಂತ ಕೇಳಿಳು ಅಂತಾನ ಯಾಕೆ ಎತ್ತ, ಏನು ಸಮಸ್ಯೆ ನಿಮಗೆ? ಹೇಳ್ರಿ ಕುಮಾರಣ್ಣ, ದಯವಿಟ್ಟು ಹೇಳ್ರಿ, ಬೇಜಾರು ಮಾಡ್ಕೋಬೇಡ್ರಿ, ಹೇಳ್ರಿ. ಇಲ್ವಲ್ಲ ಗೌಡ್ರೆ, ನಾನೇನು ಆ ಥರ ಹೇಳಿ ಕಳಿಸಿಲ್ವಲ್ಲ, ಯಾಕೆ ಈ ಥರ ಹೇಳಿದ್ಲು ಅವಳು ಬಂದಲ್ಲಿ? ಹಾಂ, ಅವಳೇ ಒಡವೆ ಮಾಡಿಸ್ಕೋಬೇಕು, ನಾನೊಂದು ಚೈನ್ ಮಾಡಿಸ್ಕೋಬೇಕು ಅಂತ ಹೇಳ್ತಿದ್ಲು. ಏನು ನನಗಿದು ಅರ್ಥ ಆಗ್ತಿಲ್ವಲ್ಲ? ಹಾಂ, ಏನಾಗ್ತಾ ಇದೆ ನೋಡ್ ಕುಮಾರಪ್ಪ, ಒಂದು ಮಾತು ಹೇಳ್ತೀನಿ. ನನಗೆ ತಸಗೂಸಿ ಸುತ್ತಿ ಬಳಸಿ ಬಣ್ಣ ಬಣ್ಣದ ಮಾತಾಡಕ್ಕೆ ಬರಲ್ಲ. ನನಗೆ ಏನೈತೆ ಅದು ನೇರವಾಗಿ ಹೇಳ್ಬಿಡ್ತೀನಿ. ನೀವು ನನ್ನ ತಂಗಿ ಮದುವೆ ಆಗ್ಬೇಕಾದ್ರೆ ನಾನು ಚಂದ್ರಮ್ಮನ ಮದುವೆ ಮಾಡ್ಕೊಂಡು ಕೊಟ್ಟನಲ್ವೇ, ಆ ಮದುವೆ ಮಾಡ್ಕೋ ಟೈಮಲ್ಲಿ ಒಂದು ಮಾತು ಹೇಳಿದ್ವಿ ನಾವು. ನನ್ನ ತಂಗಿಗೆ ಒಂದು ನಕ್ಲೆಸ್ ಮಾಡಿಸ್ಕೊಂಡು ಕೊಡ್ತೀವಿ ಅಂತ ಹೇಳಿದ್ವಿ. ಏನು ಅಚಾನಕ್ಕೆ ಏನೋ ತೊಂದರೆ ಆಯ್ತು, ಆಗಿನ ಕಾಲಕ್ಕೆ ಒಂದು ಬೋರ್ ಕೊರ್ಸಿವಿ, ಬೋರ್ನು ಕೆಟ್ಟ ಫೇಲ್ ಆಯ್ತು, ತಿರ್ಗಾ ಕೊರೋನ್ ಬಂತು, ಹಂಗು ಹಿಂಗು ಮಾಡಿ ನಮಗೆ ಕೈಯಾಗ ಕಾಸಿಲ್ದಂಗಾತು. ಅದಕ್ಕೆ ನಕ್ಲೆಸ್ ಇಲ್ಲಿವರೆಗೂ ಮಾಡಿಸ್ಕೊಡೋಕ್ಕಾಗಿಲ್ಲ. ನೀವು ಅದನ್ನ ಮನಸ್ನಾಗ ಇಕ್ಕೊಂಡು ಇವಾಗ ನನ್ನ ತಂಗಿನ ನಮ್ಮ ತವ್ರ ಮನೆಗೆ ಕಳಿಸಿ, ತವ್ರ ಮನೆಗೆ ಕಳಿಸಿ ಭಾಗ ಕೇಳ್ತಾ ಇದ್ದೀರೋ ಏನೋ ನನಗೆ ಗೊತ್ತಿಲ್ಲ. ಆ ಥರ ಏನಾನ ಇದ್ರೆ ನಮ್ಮ ತಾಯಣ್ಣಗೂ ಹೇಳ್ತೀನಿ ಕುಮಾರಪ್ಪ, ಮಾಡಿಸ್ಕೊಂಡು ಕೊಡ್ತೀನಿ ನಾನು. ಈ ವರ್ಷ ಅಲ್ಲ, ಮುಂದ್ ವರ್ಷ ಅಲ್ಲ, ಯಾವಾಗ ನಾನು ದುಡ್ಡು ನನ್ನ ಕೈಲಿ ಯಾವಾಗ ಇರ್ತೈತೋ ಆವಾಗ ಒಂದು ನೆಕ್ಲೆಸ್ ಮಾಡಿಸ್ಕೊಂಡು ಕೊಡ್ತೀನಿ. ಇದು ನಾನು ಸುಳ್ಳು ಪಳ್ಳು ಹೇಳ್ತೀನಿ, ದೇವ್ರ ಮೇಲೆ ಆಣೆ ಮಾಡಿ ಹೇಳ್ತಾ ಇದ್ದೀನಿ, ಮಾಡಿಸ್ಕೊಂಡು ಕೊಡ್ತೀನಿ. ಈಗ ಜಮೀನು ನಿಮಗೆ ಬೇಕೇ ಬೇಕು ಅಂತ ಆಟ ಇಟ್ಕೊಂಡು ಕುತ್ಕೊಂಡ್ರೆ ನಮ್ಮ ಏನು ಮಾಡೋಕ್ಕಾಗಲ್ಲ. ಇರೋದೊಂದು ಎಕರೆಗೆ ನಮ್ಮ ಅಮ್ಮಣ್ಣಿ ಅರ್ಧ ಕೊಟ್ಬಿಡ್ತೀನಿ ನಾನು. ನಾ ಯಾಕೆಂದರೆ ನನ್ನಂಗೇನ ಅವಳು ಹುಟ್ಟವಳೆ, ಏನು ಹೇಳು, ನಮ್ಮ ಅಪ್ಪ ಇನ್ನೊಟ್ಟಿಗೆ ನನ್ನಂಗೆ ಅವಳು ಹುಟ್ಟವಳೆ. ಇನ್ನೇನು ಏನು ನಾವೇನು ಇಲ್ಲ ಸೂರ್ಯಚಂದ್ರ ಇರೋವರೆಗೂ ಇರೋಕ್ಕಾಕೈತೇನ್ರಿ ಕುಮಾರಪ್ಪ ಇಲ್ಲಿ? ಇಲ್ಲ ಆತು. ಈಗ ಹೇಳ್ಬಿಡ್ರಿ, ಒಂದೇ ಮಾತು ಹೇಳ್ಬಿಡ್ರಿ, ನಿಮ್ಮ ಸಮಸ್ಯೆ ಹಂಗೆ ತೀರಾ ಸಮಸ್ಯೆಗಳಿದ್ರೆ ನಾವು ಸಹಾಯ ಮಾಡ್ತೀವಿ. ನಾವು ನಮ್ಮ ಹೆಣ್ಮಗ ಮದುವೆ ಮಾಡ್ಕೊಂಡು ಕೊಟ್ಟಿದ್ದೀವಿ ಅಂತ ಹೇಳ್ಬಿಟ್ರೇನು ದುಡ್ಡಿಗೆ ಮಾರ್ಕೊಂಡಿದ್ದೀವೇನ್ರಿ? ನಾವು ಮಾರ್ಕೊಂಡಿಲ್ಲ. ಹಾಂ, ನನ್ನ ತಂಗಿ ಎಂಬ ನನಗೂ ಅಭಿಮಾನ, ಪ್ರೀತಿ, ವಿಶ್ವಾಸ ಐತಿ ಆತ. ಈಗ ಅವತ್ತಿನ ಕಾಲ್ ಕೇಳಿದ್ದೆ ನಾನು ನೆಕ್ಲೆಸ್ ಮಾಡಿಸ್ಕೊಂಡು ಕೊಡ್ತೀನಿ ಅಂತಾನ. ಇನ್ನೊಂದು ವರ್ಷ ತಡವಾದ್ರೂ ಪರವಾಗಿಲ್ಲ, ನಾನು ಮಾಡಿಸ್ಕೊಂಡು ಕೊಡ್ತೀನಿ. ನಾನು ಮಾತ್ರ ಮಾತು ಮೀರಲ್ಲ ಕುಮಾರಣ್ಣ. ಈಗ ಅಂಥ ಸಮಸ್ಯೆಗಳಿದ್ರೆ ಹೇಳ್ರಿ, ಈ ಇಬ್ರು ಕುತ್ಕೊಂಡು ಬಗೆಹರ್ಸೋಣ. ನನಗೆ ನನ್ನ ತಂಗಿ ಮುಖ್ಯ, ಹಾಂ, ಅವಳು ಚಂದಕ್ಕಿರ್ಬೇಕು ಅಂಬೋದು ನನಗೆ ಮನ್ಸ್ನಾಗ ಐತಿ. ನಿಮ್ಗೆ ಸಮಸ್ಯೆಗಳಿದ್ರೆ ಹೇಳು ಕುಮಾರಪ್ಪ, ಬೇಡ ಅಂಬಲ್ ನಾನು. ಇಲ್ಲ ಮಾವ, ಆ ಥರ ಏನು ಕೇಳಿಲ್ವಲ್ಲ ಇವಳ ಹತ್ರ ನಾನು. ಇವಳು ಯಾಕೆ ಬಂದು ಈ ಥರ ಕೇಳಿದ್ಲು?
ಏ ಇವಳೆ ಚಂದ್ರಕಲಾ, ಬಾರೆ ಇಲ್ಲಿ.
ಹಾ ರೀ, ಹೇಳಿ.
ಅಲ್ಲ ಕಣೆ, ನೀನು ಹೋಗಿ ಇವ್ರ ಹತ್ರ ಏನು ಆಸ್ತಿ ಎಲ್ಲ ಕೇಳದಂತೆ ಭಾಗ ಕೊಡಿ ಅಂತನಾ? ಯಾರು ಹೇಳಿದ್ರು ನಿನಗೆ? ಹಾ, ಯಾಕೆ ಈ ಥರ ಮಾಡಿದೆ?
ಅದು ನೀವು ಅದು ಏನಿಲ್ಲ ಬಿಡ್ರಿ, ಅವ್ರು ಕೊಡ್ಬೇಕಾಗಿದ್ದು ಕೊಡ್ತಾರೆ ಬಿಡ್ರಿ. ಏನು ಅವ್ರದ್ದೇನು ಕೊಡ, ನಾನು ನಮ್ಮ ಅಣ್ಣನ ಭಾಗದ್ ಕೇಳ್ತಿಲ್ಲ. ನಮ್ಮ ಅಪ್ಪ ಏನೋ ನಮ್ಮ ತಾತಂದು ಏನು ಆಸ್ತಿ ಐತಲ್ಲ, ಅದ್ರ ಅರ್ಧ ಕೇಳ್ತಾ ಇದೀನಿ, ಕೊಡ್ತಾರೆ ಬಿಡ್ರಿ. ಈಗ ಅದು ಇದು ಎಲ್ಲ ಯಾಕೆ, ಅವ್ರು ಕೊಡ್ತಾರೆ ಬಿಡ್ರಿ ಭಾಗನ, ನೀವು ತಾಮಿ ಅಂತ್ರಿ.
ಅವ್ರು ಕೊಡ್ತಾರೆ, ನೀವು ತಗೊಳ್ಳಿ ಅಂತಂದ್ರೆ ಏನೇ ಅರ್ಥ ಇದು ಚಂದ್ರಕಲಾ? ಏನಿದು? ಹಾ, ಅವ್ರು ನನ್ನ ಬಗ್ಗೆ ಏನು ತಿಳ್ಕೊಳಲ್ಲ? ಇವನೇನ ಹೇಳ್ ಕಳಿಸಿದಾನೆ ತವ್ರ ಮನೆಯಿಂದ ಆಸ್ತಿ ತಗೊಂಬರ್ರಿ ಅಂತ ಅವ್ರು ತಿಳ್ಕೊಳಲ್ವಾ? ಹಾ, ಯಾಕೆ ಈ ಥರ ಮಾತಾಡ್ತಾ ಇದೀಯಾ? ಕುಮಾರಪ್ಪ ನೋಡು, ನನಗೂ ಎಲ್ಲ ಅರ್ಥ ಆಗ್ತೈತೆ ನನಗೂ. ನನಗೇನು ತೀರಾ ದಡ್ಡ ಅಲ್ಲ ಕುಮಾರಪ್ಪ. ಈ ಕಡೆ ಕಿರಿಕೆಯಲ್ಲಿ ಒಂದು ಮಾತಾಡ್ತೀನಿ ನಾನು. ಇಲ್ಲ ಮಾವ, ನಾನೇನು ಆಸ್ತಿನೂ ಕೇಳಿಲ್ಲ ಏನಿಲ್ಲ. ಇವಳು ಯಾಕೆ ಈ ಥರ ಹೇಳ್ತಿದ್ದಾಳ ಗೊತ್ತಾಗ್ತಿಲ್ಲ. ಅಳಿಯಂದ್ರೆ ಈಗ ಆಗದಾಗೋಯೈತೆ ಬಿಡ್ರಿಗ. ಆ ಹೆಣ್ಮಗ ಬಂದು ಏನೋ ತವ್ರ ಮನೆಗೆ ಆಸ್ತಿ ಕೇಳೇವಳೆ, ನಾವಿಲ್ಲ ಅಂತಿಲ್ಲ. ಈಗ ನೋಡ್ರಿ, ತಿರ್ಗಾ ನಾವು ಮಂತ ಇಲ್ಲಿಂದ ನಾವು ಹೋದ್ಮೇಲೆ ಆ ಮಗನ ಮೇಲೆ ಕೂಗಾಡೋದು, ಆ ಹೆಣ್ಮಗಿನ ಮೇಲೆ ಜಗಳ ಆಡೋದು ಮಾಡಕ್ಕೆ ಹೋಗ್ಬೇಡ್ರಿ. ಈಗ ನೋಡು, ಏನು ನೆಕ್ಲೆಸ್ ಕೊಡಬೇಕು ಅಂತ ಅಂದ್ಕೊಂಡಿದ್ರಲ್ಲ ಮದುವೆ ಟೈಮಾಗೆ, ಅದನ್ನ ಕೊಡ್ತಾನೆ ನಮ್ಮ ರಾಮಕೃಷ್ಣ, ಮಾತಿಗೆ ತಪ್ಪಲ್ಲ ಕೊಡ್ತಾನೆ. ನೀವು ಅಷ್ಟೇನ. ಈಗ ನೋಡ್ರಿ, ಆಸ್ತಿ ತಕೊಂಬರ್ರಿ ಹೋಗಿ, ತವ್ರ ಮನೆಗೆ ಬಂಗಾರ ಇಸ್ಕೊಂಬರ್ರಿ, ದುಡ್ಡು ಇಸ್ಕೊಂಬರ್ರಿ ಅಂತ ನಮ್ಮ ಮಗನ ಜೀವ ತಿಂಬಕ್ ಹೋಗ್ಬೇಡ್ರಿ. ಹೆಂಗ? ಅಯ್ಯೋ ಬಿಡ್ರಿ ಗೌಡ್ರೆ, ಇವರು ಮದುವೆ ಆದಾಗಿಂದು ಏನೆಲ್ಲ ಕೊಟ್ಟೆವ್ರೆ ಅಂತನ ನಾನು ಅಲ್ಲೇ ಇಸ್ಕೊಂಡು ಇಸ್ಕೊಂಡು ನನಗೂ ಚೀಲ ತುಂಬಿ ಅಟ್ಟದ ಮ್ಯಾಗ ಹಾಕ್ಬಿಟ್ಟಿದ್ದೀನಿ ಬಿಡಿ. ಹಾಂ, ಏನು ಅವ್ರು ಕೊಟ್ಟಿರೋದು ನಾನು ನೋಡಿದ್ದೀನಿ. ಇರ್ಲಿ ಬಿಡಿ, ಮತ್ತೆ ಮಾತೆಲ್ಲ ಯಾಕೆ ಸುಮ್ಮನೆ ಅವ್ರು ಆಸ್ತಿ ಕೊಡ್ತಾರೆ, ಒಡವೆ ಕೊಡ್ತಾರೆ, ಬಂಗಾರ ಕೊಡ್ತಾರೆ ಅಂತ ನಾನು ಬದುಕಕ್ಕಾಗುತ್ತಾ? ನಾನು ದುಡಿಬೇಕು, ನಾನು ತಿನ್ನಬೇಕು. ಹಾಂ, ಅರ್ಥ ಆಯ್ತಾ? ಅವರೇ ನೆಕ್ಲೆಸ್ ಕೊಡ್ತೀವಿ ಅಂತ ಇಲ್ಲಿ ಗಾಲೇನ 5-6 ವರ್ಷ ಆಗ್ತಾ ಬಂತು ಹೇಳಿ. ಏನು ಅವರು ಇಲ್ಲಿವರೆಗೂ ನನಗೇನು ಕೊಟ್ಟವ್ರ ಗೌಡ್ರೆ? ನೆಂಟ್ರು ಅಂತನ ಅಳಿಯ ಅಂತ ಏನೋ ಕೊಟ್ಟವ್ರನ್ ಕೇಳ್ರಿ. ಏನಿಲ್ಲ, ಸುಮ್ಮನೆ ಬೇರೆದಾಗಿದ್ರೆ ಮಾತೆ ಚೇಂಜ್ ಆಗಿರೋ ನಂದು. ನೀವೆಲ್ಲ ಬಂದಿದ್ರೆ, ಅಪರೂಪಕ್ಕೆ ಬಂದಿದ್ರೆ ನೆಂಟ್ರು ಅಂತ ನಾನು ಸುಮ್ಮನಿದ್ದೀನಿ ಅಷ್ಟೇನಾ. ಹಾಂ, ಏನ್ರಿ ಏ ಕುಮಾರಣ್ಣ, ಏನ್ ಎದುರಿಸ್ತಾ ಇದ್ದೀರೇನ್ರಿ ನಮ್ಮನ್ನ? ಹಾ, ಏನ್ ಹೆಣ್ಣಿನ ಕಡರು ಅಂತ ಅಂದ್ರೆ, ಹೆಣ್ಣಿನ ತವ್ರ ಮನೆ ಕಡರು ಅಂತಂದ್ರೆ ಸುಲಭ ಮಾಡ್ಕೊಂಡಿದ್ದೀರ ನೀವು? ಹಾ, ಏನ್ ಮಾಡ್ತೀರಿ ನೀವು? ಏನ್ ಮಾಡ್ತೀರಾ? ನಿನ್ ಭಯ ಬರೋ ಮಾತ್ ನೋಡು. ರೇ ರೇ ಕುಮಾರಣ್ಣ, ನಾವು ಇಷ್ಟೊತ್ತಿನ ತಕನ ನಮ್ ನೆಂಟ್ರು ನಮ್ ನೆಂಟ್ರು ಅಂತ ಅಲ್ಗದೇ ಸುಮ್ಮನಿದೀವ್ರಿ. ಏನ್ ನಮಗೇನು ಮಾತಾಡಕ್ ಬರಲ್ವೇ? ಅದು ನಮ್ಮ ತೋಳಗೇನು ಶಕ್ತಿ ಇಲ್ವೇ? ಬಿಡ್ರಿ ದುರಹಂಕಾರಗಳನ್ನ ಸ್ವಲ್ಪನ.
ಸೀನಣ್ಣಯ್ಯ, ನೀನ್ ಕೈ ಮುಗಿತೀನಿ, ಸುಮ್ಕಿರ್ ಸೀನಣ್ಣಯ್ಯ. ಮಾತಾಡ್ಬೇಡ, ಸುಮ್ಕಿರ್ ಸೀನಣ್ಣಯ್ಯ, ಏನು ಮಾತಾಡ್ಬೇಡ, ಸುಮ್ಕಿರು.
ಏನೇ ನಿನ್ ತವ್ರ ಮನೆಯಿಂದ ಅಣ್ಣ ತಮ್ಮದಿರ್ನೆಲ್ಲ ಕರ್ಕೊಂಬಂದು ನಮಗೆ ಅವಮಾನ ಮಾಡಬೇಕು ಅಂತ ಇದೆಯಾ? ಯಾ ಏನ್ ಮಾಡ್ಬೇಕು ಅಂತ ಇದೆಯಾ ಇನ್ನೂ?
ಅವ್ರೇನು ಅವಮಾನ ಮಾಡ್ತಿಲ್ಲ ಬಿಡ್ರಿ. ಅವ್ರೇನು ಅವಮಾನ ಮಾಡ್ತಿದ್ದಾರೆ? ನೀವೇನೆಲ್ಲ ಮಾತಾಡಿದಿರೋ ಅದನ್ನ ಕೇಳ್ತಿದಾರ ಅಷ್ಟೇನಾ? ನೀವ್ಯಾಕಂಗ್ ರೇಗ್ತಿದ್ದೀರಾ?
ಹೌದು ಕಣೆ, ನಾನು ರೇಗ್ತೀನಿ. ಏನಿವಾಗ? ಹಾ, ಏನ್ ಎದುರಿಗೆ ಮಾತಾಡೋದ್ ಕಲ್ತ್ಬಿಟ್ಟಿದ್ಯಾ? ನಿಮ್ಮ ಅಣ್ಣ ನಿಮ್ಮ ಊರಲ್ಲೆಲ್ಲ ಬಂದಿದ್ದಾರೆ ಅಂತನಾ? ಹಾ ಹೌದು, ಹೇಳ್ತೀನಿ ಕೇಳಿ. ಇವಾಗ ನೀನು ಮದುವೆ ಆದಾಗಿಂದ ಇಲ್ಲಿವರೆಗೂ ಆಗೈತೆ, ಅಳಿಯುಗೆ ಅಂತ ಏನಾದ್ರು ಕೊಟ್ಟಿದಾರ ಅವರು? ಹಾ, ಏನು ಒಂದು ಹುಡುದಾರನ್ನು ಕೊಟ್ಟಿಲ್ಲ ಅವ್ರು ನನಗೆ. ಈಗ ಹೌದು ಕೇಳ್ತೀನಿ, ಈಗ ಕೇಳ್ತೀನಿ ಕೇಳು. ನಿನ್ ತವ್ರ ಮನೆಯಿಂದ ನನಗೆ ಅರ್ಧ ಎಕರೆ ಜಮೀನ್ ಬೇಕೇ ಬೇಕು.
ಬೇಡ ಕಣ್ರಿ, ಬೇಡ ಕಣ್ರಿ, ನಮ್ಗೆ ಒಳ್ಳೇದಾಗಲ್ಲ. ನಾವ್ ತವ್ರ ಮನೆಯವರು ನೊಂದ್ಕೊಂಡ್ ನಮ್ಗೆ ಆಸ್ತಿ ಕೊಟ್ರೆ ನಮ್ಗೆ ಒಳ್ಳೇದಾಗಲ್ಲ ಕಣ್ರಿ. ನಿನ್ ಕೈ ಮುಗಿತೀನಿ, ನಿಮ್ ನಿರ್ಧಾರ ಬದಲಾಯಿಸ್ಕೊಳ್ರಿ.
ಅಳಿ ಅಂದ್ರೆ ಕೈ ಮುಗಿತೀನಿ, ಸುಮ್ಕಿರಿ, ಸಮಾಧಾನ ಮಾಡ್ಕೊಳ್ರಿ. ಹಾ, ಇವನು ಸೀನಪ್ಪ ಏನೇನೋ ಮಾತಾಡ್ತಾನೆ, ಅವನ ಬಗ್ಗೆ ತಲೆ ಕೆಡಿಸ್ಕೊಂಬಕ್ ಹೋಗ್ಬೇಡ್ರಿ. ಅಳಿ ಅಂದ್ರೆ ಸಮಾಧಾನ ಮಾಡ್ಕೊಳ್ರಿ. ಅಳಿಯ, ಒಂದ್ ಮಾತು ಹೇಳ್ತೀನಿ ಕೇಳಳಿಯ, ನಿನಗೆ ಈಗಲೂ ಆಸ್ತಿ ಬೇಕೇ ಬೇಕು ಅಂತಂದ್ರೆ ತಗೊಂಬಿಡು ಅಳಿಯ. ನಾವ್ ಹೆಂಗೋ ಜೀವನ ಮಾಡ್ಕಂತೀವಿ, ಈಗ ನಮ್ದು ಕಷ್ಟಗಳು ಇದಾವಿಲ್ಲ ಅಂತಲ್ಲ, ನಿನಗೆ ಅಂತ ದೇವರು ಭಗವಂತ ಅಂತ ಕಷ್ಟ ಕೊಟ್ಬಿಟ್ಟಿದ್ರೆ ನಂದು ಅರ್ಧ ಎಕರೆ ತಗೊಂಬಿಡು ನೀನೇ ಹೊಲನ, ಬೇಡ ಅಂಬಲ್ಲ. ಆದ್ರೆ ನಾವಿಲ್ಲಿಂದ ಹೋದ್ಮೇಲೆ ನನ್ನ ತಂಗಿಗೆ ತೊಂದರೆ ಕೊಡಕ್ ಹೋಗ್ಬೇಡ, ನೀನು ಕೈ ಮುಗಿದು ಬಿಡ್ತೀನಿ. ಬೇಕಾದ್ರೆ ನಿನ್ ಕಾಲಿಗೆ ಬೀಳೋದ್ರೆ ಬಿದ್ದು ಬಿಡ್ತೀನಿ. ನಮ್ಮ ಅಮ್ಮಣ್ಣಿ ಚಂದ್ರಮ್ಮನ್ನ ನಾವು ಗಿಣಿ ಸಾಕ್ದಂಗೆ ಸಾಕಿದ್ವಿ, ಪಾಪ ನೀನು ನೋಡ್ಕೊಂಡಿದ್ದ ಇಲ್ಲ ಅಂತಲ್ಲ, ನಮಗೆ ನೀನು ಚೆನ್ನಾಗಿ ನೋಡ್ಕೊಂಡಿಲ್ಲ ಅಂತಂದ್ರೆ ನಮಗೆ ನಾಲಿಗೆ ಹುಳು ಬಿದ್ದ್ಬಿಡ್ತವೆ. ಆಸ್ತಿ ತಗೊಂಬಿಡ್ರಿ, ಬೇಡ ಅಂಬಲ್ ತಗೊಳ್ರಿ. ಆದ್ರೆ ನಮ್ಮ ಅಮ್ಮಣ್ಣನ ಯಾವುದೇ ಕಾರಣಕ್ಕೂ ನೋಯಿಸ್ಬೇಡ್ರಿ, ಆ ಅಮ್ಮನ ಕಣ್ಣ ಕಣ್ಣೀರು ಹಾಕಿಸ್ಬೇಡ್ರಿ. ಹೆಂಗ?
ಯಾಕಣ್ಣ ಯಾಕಣ್ಣ ಹಿಂಗೆಲ್ಲ ಮಾತಾಡ್ತೀಯ ನೀನು? ನನ್ಗೋಸ್ಕರ ಕಾಲಿಗೆ ಬೀಳ್ತೀನಿ ಅಂತಿದ್ಯಲ್ಲ, ಬೇಡ ಕಣಣ್ಣ. ನೀನ್ ಕಾಲಿಗೆ ಬೀಳ್ತೀನಿ, ನಿನ್ ಕೈ ಮುಗಿತೀನಿ ಅಂದ್ರೆ ನನ್ ಕೇಳ್ಕೊಂಡಿರಕ್ ಆಗಲ್ಲ ಕಣಣ್ಣ. ಇಲ್ಲಿ ನಿನ್ ಕೈ ಮುಗಿತೀನಿ ಕಣ, ಹಿಂಗೆಲ್ಲ ಮಾತಾಡ್ಬೇಡ.
ಏ ಚಂದ್ರಮ್ಮ, ನೀನ್ ದಡ್ಡಿ ಕಣಮ್ಮ, ನೀನು ದಡ್ಡಿ. ಎಣ್ಣೆತ್ತಿದ ಮೇಲೆ ಕಾಲ್ಗೂ ಬೀಳ್ಬೇಕು, ಜೀವನು ಕಳ್ಕೋಬೇಕು ಕಣಮ್ಮ. ಯಾಕೆ ಹೇಳು? ಅಳಿಯ ಆದೋನು ನನ್ನ ತಂಗಿನ ಚಂದಾಗಿ ನೋಡ್ಕೋಬೇಕು ಎಂಬುದೊಂದು ಮನ್ಸಿಗೆ, ಹಣ್ಣುಗಳಿಗೆ ಮನ್ಸಿಗೆ ಇರ್ತೈತೆ ಅದು. ಅದಕ್ಕೆ ಅಣ್ಣಂದ್ರು ನನ್ನ ತಂಗಿ ಚೆನ್ನಾಗಿರ್ಬೇಕು ಅಂತ ಏನು ಬೇಕಾದ್ರೂ ಮಾಡಕ್ ತಯಾರಿರ್ತಾರೆ. ಆದ್ರೆ ಅಳಿ ಅಂದ್ರೂ ಹಂಗೆ ಇರಬೇಕು, ನಮ್ಮ ನೆಂಟರು ಚೆಂದಾಗಿರ್ಬೇಕು ಅಂಬದಿರ್ಬೇಕು ಅಳಿ ಅಂದ್ರಿಗೆ. ಹಾ, ಬರೇ ನಾನೊಬ್ನೇ ಚೆನ್ನಾಗಿರ್ಬೇಕು ಅಂದ್ರೆ ಯಾಕೈತೆ? ಇರ್ಲಿ, ಈಗ ಹೆಣ್ಣು ತವ್ರ ಮನೆ ಕಡೆ ಶ್ರೀಮಂತರು ಸುಪ್ಪತ್ತಿಗೆ ಇದ್ದಾರೆ ಅಂತಂದ್ರೆ ಅಳಿಯ ಕೇಳಿದ್ರೆ ಏನ್ ತಪ್ಪಿಲ್ಲ. ಆದ್ರೆ ತವ್ರ ಮನೆ ಕಡೆ ಭಿಕ್ಷೆ ಬೇಡ್ಕೊಂಡು ಕೂಲಿ ನಾಲಿ ಮಾಡ್ಕೊಂಡು ತಿಂತಾರೆ ಅಂದ್ರು ಅಳಿಯನಾದವನು ನನಗೆ ಇನ್ನೂ ಬೇಕು ಬೇಕು ಅಂತಂದ್ರೆ ಹೆಂಗಮ್ಮ ಚಂದ್ರಮ್ಮ, ಹೆಂಗ್ ಹೇಳು? ದೇವ್ರು ಮೆಚ್ಚುತ್ತಾನ? ಏ ಕುಮಾರಪ್ಪ, ನಮ್ ಪರಿಸ್ಥಿತಿನ ಅರ್ಥ ಮಾಡ್ಕೊಳ್ರಪ್ಪ.
ಕುಮಾರಣ್ಣ, ನಾನು ಬೇಜಾರಾಗಿ ಹೇಳ್ತಿಲ್ಲಪ್ಪ ನಿನಗೆ. ಪರಿಸ್ಥಿತಿ, ನಮ್ಮ ರಾಮಕೃಷ್ಣನ ಪರಿಸ್ಥಿತಿ ನೋಡಿ ನಿಮ್ಗೆ ಹೇಳ್ತಾ ಇದ್ದೀನಿ ಅಷ್ಟೇನ. ನಿನ್ ಕೈ ಮುಗಿತೀನಿ, ಬೇಜಾರು ಮಾಡ್ಕೊಂಬಕ್ ಹೋಗ್ಬೇಡ. ಹಾ, ಹೆಂಗ ಬೇಜಾರು ಮಾಡ್ಕೋಬೇಡ. ಏನೋ ಒಂದು ತೊಟ್ಟು ಕುಡಿದು ಬಂದು ಮಾತಾಡ್ತಾ ಇದ್ದೀನಿ. ನಾನು ಕುಡಿದ್ರು ನಿಯತ್ತೆ ಮಾತಾಡ್ತೀನಿ ಅವತ್ತು. ಪೊಳ್ಳು ಮಾತಾಡಲ್ಲ, ತಪ್ಪು ತಪ್ಪು ಮಾತಾಡಲ್ಲ. ಕುಮಾರಣ್ಣ, ನಮ್ಮ ಹೆಣ್ಮಗ ಚಂದಾಕ್ ನೋಡ್ಕ. ಹಾ, ಇವ್ ನಮ್ಮ ರಾಮಕೃಷ್ಣನ ಆಸ್ತಿ ಪಾಸ್ತಿ ಹೆಂಗ್ ಕೇಳಕ್ ಹೋಗ್ಬೇಡ. ಅವನಿಗೂ ಒಂದು ಗಂಡು ಮಗ ಇದ್ದಾನೆ, ಅವಂದು ವಂಶ ಉದ್ಧಾರ ಆಗ್ಬೇಕಲ್ವೇ? ಹಾ, ನಿನ್ ಕೈ ಮುಗಿತೀನಿ, ಆಸ್ತಿ ಪಾಸ್ತಿ ಹೆಂಗ್ ಕೇಳಬೇಡ. ಏನ ಚಂದಕ್ಕೆ ಸಂಸಾರ ಮಾಡ್ಕೊಂಡು ಹೋಗ್ರೆ ಅಷ್ಟೇ ಸಾಕು. ಆಯ್ತು ಅಳಿಯ, ಇಷ್ಟೇ ಹೇಳಕ್ ಬಂದಿದ್ದು. ಇಷ್ಟು ಮಾತುಕತೆ ಆಡ್ಕೊಂಡು ಹೋಗೋಣ ಅಂತಾನೆ ಬಂದ್ವಿ ನಾನು, ಗೌಡ್ರು, ಸೀನಪ್ಪನೂ. ಇದ್ರ ಮೇಲೆ ನಿನಗೆ ಬಿಟ್ಟಿದ್ದು, ನಾವೇನು ಮಾತಾಡಕ್ ಹೋಗಲ್ಲ. ನೀನು ಏನೇ ನಿರ್ಧಾರ ತಕೊಂಡ್ರು ಅದಕ್ಕೆ ನಾವು ಬದ್ಧವಾಗಿರ್ತೀವಿ. ಹೆಂಗ ಬತ್ತಿನಳಿಯ? ಅವಣೆ ಬತ್ತಿ ಕಣಮಣಿ ನಾವು.
ಏಣ ಏಣ ಇರಿ, ಅಡಿಗೆ ಹಾಕೈತೆ, ಬಿಸಿ ಬಿಸಿ ಮುದ್ದೆ ಮಾಡ್ತೀನಿ, ಉಂಡೋ ಏನ್ತ್ರಿ.
ಅಮಣೆ ಚಂದ್ರಮ್ಮ, ಹೊಟ್ಟೆ ತುಂಬ ಬಿಡ್ದು ಕಣಮ್ಮ. ಬೇಡ, ಊಟನೂ ಬೇಡ, ಯಾತ್ತು ಬೇಡ. ನೀವು ಅಡುಗೆ ಮಾಡ್ಕೊಂಡು ಉಣ್ರಿ, ನಾವು ನಾವು ಹೋಗ್ತೀವಿ. ಕುಮಾರಣ್ಣ ಬತ್ತೀವಿ ಕುಮಾರಣ್ಣ. ಕುಮಾರಪ್ಪರೇ, ಬೇಜಾರು ಮಾಡ್ಕೊಂಬಕ್ ಹೋಗ್ಬೇಡ್ರಿ, ನಾವಿನ್ ಬತ್ತೀವಿ. ಅಳಿಯ, ನಾನು ಬತ್ತೀನಿ ಅಳಿಯ. ನನ್ನ ತಂಗಿನ ಚಂದಾಕ್ ನೋಡ್ಕ. ಹಾಂ, ಬೇಜಾರು ಮಾಡ್ಕೋಬೇಡ. ಅವನೇನೋ ಸೀನಪ್ಪೇನು ನೊಂದ ಅಂತಾನ, ಬೇಜಾರು ಮಾಡ್ಕೋಬೇಡ. ಅಮ್ಮಣ್ಣಿನ ಚಂದಾಕ್ ನೋಡ್ಕ. ಹಾಂ, ಬೇಕಾರೆ ನಂದೊಂದು ಎಕರೆ ಐತಲ್ಲ ಹೊಲ, ಅದು ನೀನೇ ಬರ್ಕ. ಅಮ್ಮಣ್ಣಿ ಒಂದು ಚಂದಾಕ್ ನೋಡ್ಕ. ಹ್ಞೂ, ನೆಕ್ಲೆಸ್ ಕೊಡ್ತೀನಿ ಅಂತ ಹೇಳಿದ್ದೆ, ಈಗ ದುಡ್ಡಿಲ್ಲ ನನ್ನ ಹತ್ರನ. ದುಡ್ಡಾದ್ಮೇಲೆ ಕೊಡ್ತೀನಿ. ಹ್ಞೂ, ನಮ್ಮ ಅಮ್ಮಣ್ಣಿ ಒಂದು ಚಂದಾಕ್ ನೋಡ್ಕೊಳಪ್ಪ, ನಿನ್ ಕೈ ಮುಗಿತೀನಿ.
ಯಾಕಣ್ಣ ಯಾಕಣ್ಣ ಕಣ್ಣೀರ್ ಹಾಕ್ಚ? ಕಣ್ಣೀರ್ ಹಾಕ್ಬೇಡ, ಹೋಗು, ಏನಾಗಲ್ಲ ಹೋಗು.
ಯಾಕೆ ಬಾ ಅಳ್ತೀರಾ? ಅಳ್ಬೇಡ್ರಿ, ಹೋಗ್ರಿ. ಆಯಿತು, ನಂದು ಮನ್ಸೇನು ಕಲ್ ಮನ್ಸಲ್ಲ, ನಾನೇನು ಕೇಳಲ್ಲ, ಹೋಗ್ರಿ ಇನ್ಮೇಲೆ. ಆಸ್ತಿನೂ ಬೇಡ, ಏನೂ ಬೇಡ, ನೀವು ಚೆನ್ನಾಗಿರ್ರಿ, ಹೋಗ್ರಿ. ಆಯಿತು ಕಣಮ್ಮ. ಅಮ್ಮಣೇ ಚಂದ್ರಮ್ಮ, ಹೊಟ್ಟೆ ತುಂಬ್ದಂಗಾತು. ನೀವಿಬ್ಬರು ಚೆನ್ನಾಗಿದ್ರೆ ನಂಗೆ ಅಷ್ಟೇ ಸಾಕಣಮ್ಮ. ಬತ್ತೀನಿ ಕಣಮ್ಮ ಇನ್ನು ನಾನು.
ಸರಿ ಕಣಣ್ಣ, ಆಯ್ತು, ಬೈ, ಇವಾಗ ಹೋಗ್ಬಾ.